ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನೋಡಿ, ಇವಾಗ ಅಕ್ಟೋಬರ್ ಬಂತು. ಎಲ್ಲ ಈ ಚಳಿಗಾಲಕ್ಕೆ ಮರಿಗಳು ಮಾಡಿಸ್ತಾ ಇರ್ತೀರ. ಬ್ರೀಡಿಂಗ್ ಟೈಮಲ್ಲಿ ಮರಿಗಳಿಗೆ ಪ್ಯಾರಲೈಸ್ ಆಗಿಬಿಡೋದು, ಈ ರೀತಿ ಬ್ರೀತಿಂಗ್ ಪ್ರಾಬ್ಲಮ್ ಆಗೋದು, ಇನ್ನೂ ಹಲವಾರು ಕಾರಣಗಳಿಂದ ಸಾಕಷ್ಟು ಮರಿಗಳು ಸತ್ತೋಗ್ಬಿಡ್ತವೆ. ಇದಕ್ಕೆ ಇಲ್ಲಿ ಒಂದು ಜಸ್ಟ್ ನಾಟಿ ಮೆಡಿಸಿನ್ನ ಹೇಳ್ತೀನಿ. ಆ ಒಂದನ್ನು ನೀವು ರೆಗ್ಯುಲರಾಗಿ ವೀಕ್ಲಿ ಒಂದು ತ್ರೀ ಟೈಮ್ಸು ಮಾಡೋದ್ರಿಂದ ಹಕ್ಕಿಗಳು ತುಂಬ ಹೆಲ್ತಿಯಾಗಿರ್ತವೆ. ಈ ಒಂದು ಪೌಡ್ರ್ ಮಾಡ್ಕೊಳ್ಳೋಕೆ ನಾನು ಯೂಸ್ ಮಾಡಿರೋದು ದೊಡ್ಡಪತ್ರೆ ಎಲೆ ಒಂದು, ಆ ಒಂದು ಎಲೆಗೆ ಐದು ತುಳಸಿ ಎಲೆ, ಆಮೇಲೆ ವೀಳ್ಯದೆಲೆ ಅರ್ಧ ವೀಳ್ಯದೆಲೆ ನಾಟಿದು, ಇಷ್ಟನ್ನು ಹಾಕ್ಕೊಂಡು ಅದಕ್ಕೊಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಶುಂಠಿ ಪುಡಿ, ಅದಾದ ನಂತರ ಒಂದು ಚಿಟಿಕೆ ಮೆಣಸು, ಪೆಪ್ಪರ್, ಕಾಳು ಮೆಣಸು ಅಂತೇನು ಹೇಳ್ತೀವಿ ಅದನ್ನು ಹಾಕ್ಕೊಂಡು, ಆಮೇಲೆ ಅರ್ಧ ಬೆಳೆ ಈರುಳ್ಳಿ ಅಥವಾ ಕಾಲು ಭಾಗ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಜಜ್ಜಿ ಅದನ್ನು ಕಡಲೆಕಾಳಷ್ಟು ದಪ್ಪ ಗೋಲಿಗಳು ಮಾಡಿಕೊಂಡು ಯಾವ್ದಾನ ಮರಿಗಳಿಗೆ ಸಮಸ್ಯೆ ಬಂದರೆ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಕೊಡ್ಬೋದು. ಇಲ್ಲಾಂದರೆ ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡು ಪ್ರಿವೆನ್ಷನ್ಗೆ ನೀವು ನೀರಲ್ಲಿ ಒಂದು ಲೀಟ್ರ್ ನೀರಿಗೆ ಕಾಲು ಸ್ಪೂನ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸಿ ತಣ್ಣಗಾದ ಮೇಲೆ ಹಕ್ಕಿಗಳಿಗೆ ಕೊಡೋದ್ರಿಂದ ಈ ಅಕ್ಟೋಬರಿಂದ ಡಿಸೆಂಬರ್ವರೆಗೂ ಬರ್ತಕ್ಕಂಥ ಚಳಿಗಾಲದಲ್ಲಿ ಬರ್ತಕ್ಕಂಥ ಕಾಯಿಲೆಗಳು ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ನೋಡಿ, ಇಲ್ಲಿ ನಂದೊಂದು ಮರಿಗೆ ಬ್ರೀತಿಂಗ್ ಪ್ರಾಬ್ಲಮ್ ಆಗಿತ್ತು. ಒಂದೇ ದಿನ ಒಂದೇ ಡೋಸ್ ಕೊಟ್ಟಿರೋದು. ಇದು ಮಾರನೇ ದಿನ ನೋಡಿ ನೈಂಟಿ ಪರ್ಸೆಂಟ್ ಬ್ರೀತಿಂಗ್ ಪ್ರಾಬ್ಲಮ್ಮು ಮರಿಯಲ್ಲಿ ಕಡಿಮೆ ಆಗಿದೆ. ಇಂಥ ಮರಿಗಳಿಗೆ ಇಂಗ್ಲೀಷ್ ಮೆಡಿಸಿನ್ ಹಾಕಿದಾಗ ಹಕ್ಕಿಗಳು ತೀರೋಗ್ಬಿಡ್ತವೆ, ಇಲ್ಲ ಲಿವರು ಅಥವಾ ಲಂಗ್ಸ್ ಡ್ಯಾಮೇಜ್ ಆಗಿಬಿಡುತ್ತೆ. ಸೊ ಈ ರೀತಿ ಒಂದು ನಾಟಿ ಮಾಡ್ಕೊಳ್ಳೋದ್ರಿಂದ ಮರಿಗಳ ಬೆಳವಣಿಗೆ ಆಮೇಲೆ ಗ್ರೋತು ತುಂಬ ಚೆನ್ನಾಗಾಗತ್ತೆ. ಯಾರಿಗಾನ ಬೇಕಾದರೆ ನಾವು ಕೊಡ್ತೀವಿ, ತಗೋಬೋದು.